Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ಯಾವ ಸಮಸ್ಯೆಗೆ ಮುದ್ರೆನ ತಿಳಿಸ್ತಾ ಇದ್ದೀನಪ್ಪ ಅನ್ನೋದಾದರೆ, ಸೊ ಅದೇ ನಮ್ಮ ನಿಮ್ಮೆಲ್ಲ ಹೆಣ್ಣು ಮಕ್ಕಳಿಗೆ ಬರುವಂತಹ ಮುಟ್ಟಿನ ಸಮಸ್ಯೆಯಲ್ಲಿ ಬರುವಂತಹ ಪೀರಿಯಡ್ಸ್ ಪೇಯ್ನ್ ಅಂತನ್ಬಿಟ್ಟು ನಾವು ಏನು ಹೇಳ್ತೀವಿ, ಸ್ಟೊಮಕ್ ಪೇಯ್ನು. ಸೊ ಅದಕ್ಕೆ ಬೇಕಾಗಿರುವಂತಹ ಮುದ್ರೆಗಳು ಯಾವ್ಯಾವುದು, ಸೊ ಪೀರಿಯಡ್ಸ್ ಪೇಯ್ನ್ ಇದ್ದಾಗ ಯಾವ ರೀತಿಯಾಗಿ ಒಂದು ರಿಲ್ಯಾಕ್ಸ್ ಹೊಂದಬಹುದು, ಸೊ ಇದನ್ನು ಇವತ್ತಿನ ದಿನ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಈ ಪೀರಿಯಡ್ಸ್ ಪೇಯ್ನ್ ಅನ್ನೋದು ಯಾಕಪ್ಪ ಬರುತ್ತೆ ಸೊ ಅನ್ನೋದಾದರೆ, ಸೊ ಏನಾಗುತ್ತೆ ಅಂತಂದರೆ ನೋಡಿ, ಇವತ್ತಿನ ದಿನ ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ಸ್ ಪೇಯ್ನ್ ಕಾಣಿಸ್ಕೊತಾ ಇದೆ ಅಂತ ಅನ್ನೋದಾದರೆ ಅದಕ್ಕೆ ಮುಖ್ಯವಾಗಿ ರೀಸನ್ನೇ ಅವರ ಲೈಫ್ ಸ್ಟೈಲ್ ಹಾಗೆ ಆಹಾರ ಪದ್ಧತಿ ಆಗಿದೆ. ನೋಡಿ, ಹಿಂದೆ ಪೀರಿಯಡ್ಸ್ ಇದ್ದಾಗ ಎಲ್ಲ ಎಷ್ಟೋ ಜನ ನಮ್ಮ ನಿಮ್ಮ ಅಜ್ಜಿಯಂದಿರಾಗಿರ್ಬಹುದು, ತಾಯಂದಿರಾಗಿರ್ಬಹುದು, ಎಷ್ಟೋ ಕೆಲಸಗಳನ್ನ ಮಾಡ್ತಾಯಿದ್ರು. ಸೊ ಎಷ್ಟೋ ಇದಾಗಿ ಇರ್ತಾಯಿದ್ರು, ಸ್ಟ್ರೆಂತಿಯಾಗಿ ಇರ್ತಾಯಿದ್ರು. ಬಟ್ ಆದರೆ ಇವತ್ತಿನ ದಿನ ಮಕ್ಕಳಲ್ಲಿ ತುಂಬಾ ಈ ಪೀರಿಯಡ್ಸ್ ಪೇಯ್ನ್ ಅನ್ನೋದು ಕಾಣಿಸ್ಕೊತಾ ಇದಕ್ಕೆ ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದರೆ, ಸೊ ನಾವು ತಿನ್ನಿರ್ ತಿಂತಾ ಇರುವಂತಹ ಆಹಾರ ಪದ್ಧತಿನೇ ಆಗಿದೆ. ಸೊ ಯಾಕಂದರೆ ನೋಡಿ, ಯೂಟ್ರಸ್ಗೆ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ವಿಟಮಿನ್ ಸಿ ಹಾಗೆ ಪ್ರೋಟೀನು ಸೊ ಇದೆಲ್ಲ ಮುಖ್ಯವಾಗಿ ಬೇಕಾಗಿದೆ. ಸೊ ಆದರೆ ಇವತ್ತಿನ ದಿನ ಹೆಚ್ಚಿನದಾಗಿ ಜಂಕ್ ಫುಡ್ಗಳನ್ನು ಮಕ್ಕಳು ತಿಂತಾ ಇರೋದ್ರಿಂದ ಏನಾಗ್ತಿದೆ ಅಂದರೆ, ಹಾರ್ಮೋನ್ಸ್ಗಳ ಇನ್ಬ್ಯಾಲೆನ್ಸ್ ಆಗ್ತಾ ಇರೋದು ಏನಾಗ್ತಿದೆ ಅಂದರೆ, ಸೊ ಮೇಯ್ನಾಗಿ ಬೇಗ ಬೇಗ ಅವರು ಒಂದು ಈ ಋತುಮತಿಗಳ ಹಾಗೆ ಸೊ ಈ ಒಂದು ಪೀರಿಯಡ್ಸ್ಗೆ ಒಳಗಾದಾಗ ಏನಾಗುತ್ತೆ ಅಂದರೆ ತುಂಬಾ ಅವ್ರಿಗೆ ಪೇಯ್ನ್ ಆಗೋದು ನಾವು ನೋಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ಯೂಟ್ರಸ್ಸು ಸಂಕುಚಿತಗೊಂಡಿರೋದು ಸಹ ಇದಕ್ಕೆ ಒಂದು ಕಾರಣವಾಗಿದೆ. ನೋಡಿ, ಯಾವಾಗ ಹೆಣ್ಣು ಮಕ್ಕಳು ಚೆನ್ನಾಗಿ ಕೆಲಸ ಮಾಡಿ ಸೊಂಟನ ಚೆನ್ನಾಗಿ ಅವರು ಬಗ್ಗಿಸಿದಾಗ ಏನಾಗುತ್ತೆ ಅಂತಂದರೆ, ಸೊ ಯೂಟ್ರಸ್ ಅನ್ನೋದು ಲೂಬ್ರಿಕೇಟ್ ಆಗೋದಕ್ಕೂ ಇದು ಒಂದು ಸಹನೂ ಸಹಾಯಕಾರಿಯಾಗಿದೆ. ಸೊ ಆದರೆ ನೋಡಿ, ನಮ್ಮ ಹಿಂದೆ ಏನು ಮಾಡ್ತಾಯಿದ್ರು ಅಂತಂದರೆ, ಒಂದು ಹೆಣ್ಣು ಮಕ್ಕಳಿಗೆ ಅಂದರೆ ಕುಟ್ಟೋದು, ಬೀಸೋದು, ಒಂದು ಅಂದರೆ ಒಂದು ನೀರನ್ನ ತೊಗೊಂಬರೋದಾಗಿರ್ಬೋದು, ಸೊ ಮತ್ತು ಸೇದೋದು, ಇದೆಲ್ಲನೂ ಏನಂದರೆ ಸೊಂಟಕ್ಕೆ ಎಕ್ಸಸೈಸ್ ಆಗ್ತಿತ್ತು. ಸೊ ಸೊಂಟಕ್ಕೆ ಎಕ್ಸಸೈಸ್ ಆದಾಗ ಏನಾಗುತ್ತೆ ಅಂತಂದರೆ, ಎಷ್ಟು ಸೊಂಟಕ್ಕೆ ನಾವು ಎಕ್ಸಸೈಸ್ನ ಕೊಡ್ತೀವೋ ಅಷ್ಟು ಯೂಟ್ರಸ್ಗೆ ಒಳ್ಳೆಯದಾಗಿದೆ. ಸೊ ಹೀಗಿರುವಾಗ ಅಂದರೆ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಬಟ್ ಇವತ್ತಿನ ದಿನ ಏನಾಗ್ತಿದೆ ಅಂದರೆ ಆ ರೀತಿ ಎಕ್ಸಸೈಸ್ ಇಲ್ಲ. ಕೂತಿದ್ದ ಕಡೆನೇ ಮಕ್ಕಳು ಕೂತಿರ್ತಾರೆ, ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ಟಿ ವಿನ ಯೂಸ್ ಮಾಡಿಕೊಂಡು ಕೆಲಸನೇ ಜಾಸ್ತಿ ಮಾಡ್ದಿಲ್ದೇ ಇರೋದು ಸಹನೂ ಈ ಒಂದು ಹೆಣ್ಣು ಮಕ್ಕಳಿನ ಇವತ್ತಿನ ದಿನ ಪೇನ್ಗೆ ಒಂದು ರೀಸನ್ ಅಂತ ಅಂದ್ಬಿಟ್ಟು ಹೇಳ್ಬಹುದಾಗಿದೆ. ಸೊ ಹಾಗೆ ಇವತ್ತಿನ ದಿನ ಮಕ್ಕಳು ತಿಂತಾ ಇರುವಂಥ ಆಹಾರಗಳು, ಸೊ ಏನು ಬೆಳಿಗ್ಗೆ ಒಂದು ಚಿತ್ರಾನ್ನ ತೊಗೊಂಡು ಅವ್ರು ಬಾಕ್ಸ್ಗೆ ಹಾಕೊಂಡು ಹೋದ್ರು ಅಂತಂದರೆ, ಸೊ ಮತ್ತೆ ನೈಟ್ ಬಂದು ಏನೋ ಮನೇಲಿ ಒಂದಿಷ್ಟು ತಿಂತಾರೆ. ಸೊ ಈ ರೀತಿಯಾಗಿ ತಿನ್ನೋದ್ರಿಂದ ಅವ್ರಿಗೆ ಎಲ್ಲಿ ವಿಟಮಿನ್ಸ್ಗಳು, ಪ್ರೋಟೀನ್ಗಳು ಸಿಗ್ತಿದೆ? ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಚೆನ್ನಾಗಿ ಪ್ರೋಟೀನ್ಸು, ವಿಟಮಿನ್ಸ್ಗಳು ಸಿಗಬೇಕು. ಸೊ ಹೀಗಿರುವಾಗ ಸೊ ಎಲ್ಲಿ ಹೆಣ್ಣು ಮಕ್ಕಳಿಗೆ ಈ ರೀತಿಯಾಗಿ ಸಿಗ್ತಾ ಇದೆ? ಸೊ ಇದರಿಂದನೂ ಸಹ ಲ್ಯಾಕ್ ಆಫ್ ನ್ಯೂಟ್ರಿಯೆಂಟ್ಸ್, ಈ ನ್ಯೂಟ್ರಿಯೆಂಟ್ಸಿಂದನೂ ಸಹ ಏನಾಗ್ತಿದೆ ಅಂದರೆ ಇವತ್ತಿನ ದಿನ ಪೇಯ್ನ್ಗೊಳಗಾಗ್ತಿರೋದು ನಾವು ನೋಡಬಹುದಾಗಿದೆ. ಸೊ ನೋಡಿ, ಉತ್ತಮವಾದ ಆಹಾರ ತಿಂದು ಉತ್ತಮವಾದ ಎಕ್ಸಸೈಸ್, ಯೋಗಾಭ್ಯಾಸ ಮಾಡೋದ್ರಿಂದ ಈ ಪೀರಿಯಡ್ಸ್ ಪೇಯ್ನಿಂದ ಆರಾಮಾಗಿ ಆಚೆ ಬರ್ಬೋದು. ಕೇವಲ ತ್ರೀ ಮಂತ್ಸಲ್ಲಿ ಇದರಿಂದ ಆಚೆ ಬರಬಹುದು ಅಂತ ನಾವು ತಿಳಿಬಹುದಾಗಿದೆ.
ಸೊ ಅದೇ ರೀತಿಯಾಗಿ ಸೊ ಇವತ್ತಿನ ದಿನ ಮಕ್ಕಳಲ್ಲಿ ಆಗ್ತಾ ಇರುವಂತಹ ಚೇಂಜಸ್ಸು, ಒತ್ತಡಗಳು, ಮಾನಸಿಕ ಒತ್ತಡಗಳು, ಸೊ ಇದೂ ಸಹ ಪೀರಿಯಡ್ಸ್ ಪೇನ್ಗೆ ಕಾರಣ ಆಗಿದೆ. ನೋಡಿ, ಒಂದು ಮಗು ಋತುಮತಿ ಆಗಿದೆ ಅಂತಿದ್ದಂಗೆ ಆ ಮಕ್ಕಳಲ್ಲಿ ಇದು ಒಂದು ಪ್ರಾಕೃತಿಕವಾಗಿ ಸಹಜವಾದ ಕ್ರಿಯೆ. ಸೊ ಆ ಮಗುವಿಗೆ ಒಂದು ಖುಷಿಯಾದಂತಹ ಒಂದು ವಾತಾವರಣ ಆ ಟೈಮಲ್ಲಿ ಬಿಲ್ಡ್ ಮಾಡಬೇಕು. ಆ ಮಕ್ಕಳಿಗೆ ಗಾಬರಿ ಪಡಿಸೋದಾಗಿರ್ಬೋದು, ಒತ್ತಡನ ಈಡು ಮಾಡೋದಾಗಿರ್ಬೋದು, ಆ ಟೈಮಲ್ಲಿ ಅವ್ರು ಯಾವಾಗ ಒತ್ತಡಕ್ಕೀಡಾದ್ರು ಅಂದರೆ ಸೊ ಅದು ಏನಾಗುತ್ತೆ ಅಂದರೆ ಇದನ್ನು ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಅಂದರೆ ಮಾನಸಿಕವಾಗಿ ಋತುಮತಿ ಆದಂಥ ಮಕ್ಕಳು ಒತ್ತಡಕ್ಕೀಡಾದಾಗ ಏನಾಗುತ್ತೆ ಅಂದರೆ ಅವರ ಪ್ರತಿ ಪೀರಿಯಡ್ಸಲ್ಲೂ ಏನಾಗುತ್ತೆ ಅಂದರೆ ಪೇಯ್ನ್ ದಾಯಕವಾಗಿ ಅದು ತೋರಿಸೋದು, ಅಂದರೆ ಒಂದು ದೇಹದ ಮೇಲೆ ಪರಿಣಾಮ ಬೀರೋದು ನಾವು ನೋಡಬಹುದಾಗಿದೆ. ಸೊ ಹಾಗಾಗಿ ಋತುಮತಿ ಆದಂಥ ಮಕ್ಕಳಿಗೆ ತಾಯಿ ಆದವರಾಗಿರಬಹುದು ಅಥವಾ ಸುತ್ತಮುತ್ತಲಿನ ಇರುವಂತಹ ಯಾರೇ ಆಗಿರಬಹುದು, ಆ ಮಕ್ಕಳಿಗೆ ಆಗ್ತಿರುವಂಥ ಬದಲಾವಣೆನ ಒಂದು ಖುಷಿಯಾಗಿ ಅವ್ರಿಗೆ ಬಿಲ್ಡಪ್ ಮಾಡಬೇಕು. ಸೊ ಅದು ಇದು ಏನೋ ಆಗ್ಬಿಟ್ಟಿದೆ ಒತ್ತಡ, ಇನ್ಮೇಲಿಂದ ಹಿಂಗಿರ್ಬೇಕು ಆ ಥರ ಅಂತ ಅವ್ರಿಗೊಂದು ಒತ್ತಡಯುಕ್ತವಾಗಿ ಹೇಳಿದಿರ ಇದು ಪ್ರಕೃತಿ ಸಹಜವಾದ ಕ್ರಿಯೆ, ಇದನ್ನ ನಾವು ಸಂತೋಷ ಪಡಬೇಕು, ಖುಷಿಯಾಗಿ ಆಚರಣೆ ಮಾಡಬೇಕು ಅಂತ ಆ ಮಕ್ಕಳಿಗೆ ಹೇಳ್ತಾ ಉತ್ತಮವಾದ ಪೋಷಕಾಂಶಗಳನ್ನು ಆ ಟೈಮಲ್ಲಿ ಕೊಡಬೇಕು. ನೋಡಿ, ಹಿಂದೆ ಏನು ಮಾಡ್ತಾ ಇದ್ರು ಅಂತಂದರೆ ಸೊ ಈ ಅಂಟಿನ ಉಂಡೆ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಉಂಡೆ ಆಗಿರಬಹುದು, ಉತ್ತಮವಾದ ತುಪ್ಪ, ತುಪ್ಪನ ಒಂದು ಕೊಬ್ಬರಿಗೆ ಹಾಕಿ ಕೊಡ್ತೀರಿ. ಯಾಕಂದರೆ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನೋದು ಅದು ಉತ್ತಮವಾಗಿ ಬರಲಿ, ಮತ್ತು ಒಮೆಗಾ ತ್ರೀ ಅನ್ನೋದು ಮಕ್ಕಳಿಗೆ ಸಿಕ್ಕಲಿ ಅಂತ ಅಂದ್ಬಿಟ್ಟು ಕೊಡ್ತಿದ್ರು. ಅದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಈ ಯೂಟ್ರಸ್ ಅನ್ನೋದು ಬಲ ಬಲವಾಗಿ ಇರೋದಕ್ಕೆ ಅದು ಸಹಾಯಕಾರಿ ಆಗ್ತಿತ್ತು. ಸೊಂಟದ ಭಾಗ ಪಕ್ವತೆಯಿಂದ ಕೂಡೋದಕ್ಕೆ ಇದು ಸಹಾಯ ಆಗ್ತಿತ್ತು. ಮತ್ತು ಯಾವಾಗ ಈ ಕ್ಯಾಲ್ಶಿಯಮ್ಮು ಮತ್ತು ಈ ರೀತಿಯಾದ ಪ್ರೋಟೀನ್ಸ್ಗಳನ್ನು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಮೂಳೆಗಳಿಗೆ ಒಂದು ಉತ್ತಮವಾದಂಥ ಒಂದು ಪೌಷ್ಟಿಕಾಂಶಗಳು ಸಿಗ್ತಾ ಇತ್ತು. ಬಟ್ ಇವತ್ತಿನ ದಿನ ಏನಾಗ್ತಾ ಇದೆ ಅಂದರೆ ಮಕ್ಕಳಿಗೆ ಏನು ಮಾಡಿದೀವೋ ಅದು ಕೊಡ್ತೀವಿ, ಅಥವಾ ಇಲ್ಲಾಂದರೆ ಔಟ್ಸೈಡ್ ಹೋಟ್ಲಿಂದ ತಂದು ಕೊಟ್ಬಿಡೋದು ಅಥವಾ ಜಂಕ್ ಫುಡ್ ಕೊಟ್ಬಿಡೋದು. ಸೊ ಈ ರೀತಿಯಾಗಿ ಮಾಡ್ತಾ ಇದ್ವಿ. ನೋಡಿ, ಹಿಂದೆ ಋತುಮತಿ ಆದಂಥ ಮಕ್ಕಳಿಗೆ ಇಂಥದ್ದೇ ಫುಡ್ ಕೊಡಬೇಕು, ಈ ಥರದ್ದೇ ಆಚರಣೆಗಳು ಮಾಡಬೇಕು ಅನ್ನೋದು ಒಂದು ಸೈಂಟಿಫಿಕ್ ಆಗಿರ್ತಾ ಇತ್ತು. ಬಟ್ ಇವತ್ತಿನ ದಿನ ಏನಾಗ್ತಿದೆ ಅಂದರೆ ಆ ರೀತಿ ಇಲ್ಲ. ಸೊ ಹಾಗಾಗಿ ಋತುಮತಿ ಆದಂಥ ಮಕ್ಕಳಿಗೆ ಆ ಐದು ದಿನಗಳ ಪ್ರೋಸೆಸ್ಸಲ್ಲಿ ಉತ್ತಮವಾದ ಆಹಾರಗಳನ್ನು ಕೊಡುತ್ತಾ, ಅವರ ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡುತ್ತಾ, ಅವರ ವಾತಾವರಣವನ್ನು ಸ್ವಚ್ಛವಾಗಿ ಇಡುತ್ತಾ, ಸೊ ಮಕ್ಕಳಿಗೆ ಎಲ್ಲ ಎಜುಕೇಷನ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಈ ಪೀರಿಯಡ್ಸ್ ಪೇಯ್ನ್ ಅನ್ನೋದು ಇದು ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಆಗಿಯೇ ಮಕ್ಕಳಿಗೆ ಹೆಚ್ಚಿನದಾಗಿ ಕಾಣಿಸ್ಕೊತಾ ಇದೆ ಒಂದು ಏಯ್ಟಿ ಪರ್ಸೆಂಟ್ ಜನರಲ್ಲಿ. ಸೊ ಹಾಗಾಗಿ ಈ ಒಂದು ಪ್ರಾಬ್ಲಮ್ ಬರ್ದಿಲ್ದಿರ ಇರೋದಕ್ಕೆ ಇದೂ ಸಹ ಒಂದು ಕಾರಣ ಆಗಿದೆ ಅಂತನ್ಬಿಟ್ಟು ನಾವು ಹೇಳ್ಬಹುದಾಗಿದೆ. ಅಂದರೆ ಅವರ ವಾತಾವರಣ, ಅವರ ಮನಸ್ಸು ಮತ್ತು ಅವರ ಆಹಾರ ಪದ್ಧತಿನ ಕಾಪಾಡೋದ್ರೂ ಕಾಪಾಡಿದಾಗ ಸೊ ಈ ಪೀರಿಯಡ್ಸ್ ಪೇಯ್ನ್ ಅನ್ನೋದು ಮಕ್ಕಳಿಗೆ ಬರೋದಿಲ್ಲ. ಸೊ ಹಾಗಾಗಿ ಇದು ಒಂದು ಕಾರಣ ಅಂತನ್ಬಿಟ್ಟು ನಾವು ಹೇಳ್ಬಹುದಾಗಿದೆ. ಸೊ ಅದೇ ರೀತಿಯಾಗಿ ಮಕ್ಕಳಲ್ಲಿ ಇವಾಗ ಏನು ಸ್ವಚ್ಛತೆ ಕೊರತೆ ಆಗಿರಬಹುದು ಅಥವಾ ಮಾನಸಿಕ ತುಮುಲತೆಗೆ ಒಳಗಾಗ್ದಿಲ್ದಿರೋ ಹಾಗೆ ಕಾಪಾಡುವಂಥದ್ದು ತಾಯಿ ಹಾಗೆ ಆ ವಾತಾವರಣದಲ್ಲಿ ಅದು ಒಂದು ಹ್ಯಾಂಡಲ್ ಇರೋದ್ರಿಂದ ಇದನ್ನು ಕಾಪಾಡೋದ್ರಿಂದನೂ ಈ ಒಂದು ಹೊಟ್ಟೆ ನೋವಿನ ಸಮಸ್ಯೆಯಿಂದ ಆಚೆ ಬರಬಹುದು. ಸೊ ಆಗಿದ್ದರ್ಗು ಹೊಟ್ಟೆ ನೋವು ಬರ್ತಾ ಇದೆಯಪ್ಪ ಅನ್ನೋದಾದಾಗ ಏನಾಗುತ್ತೆ ಅಂತಂದರೆ ಸೊ ಒಂದು ಬೆಚ್ಚಗಿನಾದಂತಹ ಅಥವಾ ಬಿಸಿಯಾದಂತಹ ಒಂದು ಏನು ಬಟ್ಟೆಯಲ್ಲಿ ಒಂದು ಬಿಸಿಯಾದಂತಹ ಒಂದು ನೀರಿನಲ್ಲಿ ಬಟ್ಟೆನ ಒದ್ದಿ ಸೊ ಅದನ್ನು ಹೊಟ್ಟೆ ಮೇಲೆ ಹಾಕೊಳೋದು. ಹಾಗೆ ಬಾರ್ಲು ಬಿದ್ದಾಗ ಏನಾಗುತ್ತೆ ಅಂದರೆ ಹೊಟ್ಟೆ ಮೇಲೆ ಹೆಚ್ಚಿನದಾಗಿ ಒಂದು ಲೂಬ್ರಿಕೇಟ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಈ ಪೇಯ್ನಿಂದ ಕಡಿಮೆ ಆಗೋದು ಸಹ ನಾವು ಕಾಣಬಹುದಾಗಿದೆ. ಸೊ ಅದೇ ರೀತಿಯಾಗಿ ಈ ಒಂದು ಪೀರಿಯಡ್ಸ್ ಪೇಯ್ನ್ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಆದಷ್ಟು ಕೆಳಗಡೆ ಕೂತ್ಕೊಂಡು ಕಾಲುಗಳನ್ನು ಅಗಲ ಮಾಡ್ಕೊಂಡು, ಅಂದರೆ ಅದನ್ನು ಉಪವಿಷ್ಟ ಕೋನಾಸನ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ ಹಾಗೆ ಪಶ್ಚಿಮೋತ್ತಾಸನ, ಹಾಗೆ ಬಟರ್ಫ್ಲೈ ರೀತಿಯಾಗಿ ಪೋಸ್ಗಳನ್ನ, ಸೊ ಅಂದರೆ ಬಟರ್ಫ್ಲೈ ಹೇಗೆ ಕೂತ್ಕೊಳ್ಳುತ್ತೆ ಆಸನಗಳಲ್ಲಿ ಬರುತ್ತೆ, ಆ ರೀತಿಯಾಗಿ ಸಿಟ್ಟಿಂಗ್ ಪೋಸ್ಚರ್ಲಿ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಸೊ ಅದು ಲೂಬ್ರಿಕೇಟ್ ಆಗಿ ಯೂಟ್ರಸ್ ಅನ್ನೋದು ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಆಗ ಪೇಯ್ನ್ ಅನ್ನೋದು ಸಹ ಕಡಿಮೆ ಆಗುತ್ತೆ ಅಂತಂದ್ಬಿಟ್ಟು ಇದನ್ನೆಲ್ಲ ತಿಳಿಬಹುದಾಗಿದೆ. ಸೊ ಇದರ ಜೊತೆಗೆ ಇನ್ನು ಮುದ್ರಾ ಯೋಗ ಯಾವ ರೀತಿಯಾಗಿ ಸಹಾಯ ಮಾಡುತ್ತಪ್ಪ ಅನ್ನೋದಾದ್ರೆ, ಸೊ ಮುದ್ರೆಗಳಲ್ಲೂ ಎರಡು ರೀತಿಯಾದ ಮುದ್ರೆಗಳನ್ನು ಇವತ್ತಿನ ದಿನ ನಾನು ತಿಳಿಸ್ತಿದ್ದೀನಿ. ಅಂದರೆ ಪೀರಿಯಡ್ಸ್ ಪೇಯ್ನ್ ಇರುವಂತಹ ಒಂದು ಹೆಣ್ಮಕ್ಳಿಗೆ ಸೊ ಯಾವ ಮುದ್ರೆಗಳು ಸಹಾಯಕಾರಿಯಾಗಿದೆ ಅಂದರೆ, ಮೊದಲನೇದಾಗಿ ಒಂದು ಅಪಾನ ಮುದ್ರೆ, ಇನ್ನು ಎರಡನೇದಾಗಿ ಶಕ್ತಿವರ್ಧಕ ಮುದ್ರೆ ಅಂತನ್ಬಿಟ್ಟು ಶಕ್ತಿ ಮುದ್ರೆ ಅಂತನ್ಬಿಟ್ಟು ನಾವು ಇದನ್ನು ಕರಿತೀವಿ. ಈ ಎರಡು ಮುದ್ರೆಗಳನ್ನು ಮಾಡೋದ್ರಿಂದ ಪೀರಿಯಡ್ಸ್ ಪ್ರಾಬ್ಲಮಿಂದ ಆಚೆ ಬರ್ಬೋದು. ಅಪಾನ ಮುದ್ರೆ ಯಾಕಪ್ಪ ಅಂದರೆ ನೋಡಿ, ಪೀರಿಯಡ್ಸ್ ಆಗಿರಬಹುದು ಅಥವಾ ಯೂಟ್ರಕ್ಸ್ ಸಂಬಂಧಿಸಿದಂತಹ ಒಂದು ಯಾವುದೇ ಒಂದು ಸಮಸ್ಯೆ ಅಥವಾ ಡೆಲಿವರಿ ಆಗೋದಾಗಿರ್ಬೋದು, ಇದೆಲ್ಲನೂ ಏನಾಗುತ್ತೆ ಅಂದರೆ ಅಪಾನ ವಾಯುವಿನಿಂದ ಕೂಡಿರುತ್ತೆ. ಸೊ ಪೀರಿಯಡ್ಸ್ ಆಗೋದು ಸಹ ಅಪಾಯ ವಾಯುವಿನ ಸಹಾಯದಿಂದ ಆಗಿದೆ. ಯಾಕಂದರೆ ನಮ್ಮಲ್ಲಿ ಐದು ರೀತಿಯಾದ ವಾಯುಗಳಿದೆ. ಸೊ ಉದಾನ, ಸಮಾನ, ವ್ಯಾನ, ಪ್ರಾಣ, ಅಪಾನ ಅಂತನ್ಬಿಟ್ಟು. ಸೊ ಹೆಣ್ಣು ಮಕ್ಕಳ ಈ ಒಂದು ಮುಟ್ಟಿನ ಒಂದು ಈ ಒಂದು ಪೀರಿಯಡ್ಸ್ ಅಂದ ಅಂತ ಬಂದಾಗ ಸೊ ಅಪಾನ ವಾಯು ಅಲ್ಲಿ ತುಂಬಾನೇ ಕೆಲಸ ಮಾಡುತ್ತೆ. ಸೊ ಹೀಗಿರುವಾಗ ಅಪಾನ ಮುದ್ರೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಪಾನ ವಾಯು ಒಂದು ರಿಲ್ಯಾಕ್ಸ್ ಆಗಿ ಒಂದು ಸೇರೋದ್ರಿಂದ ಏನಾಗುತ್ತೆ ಅಂತಂದರೆ ಸೊ ಪೀರಿಯಡ್ಸ್ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೆ ಒಂದು ಅಪಾನ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ನೋಡಿ, ಅಪಾನ ಮುದ್ರೆನ ಹೇಗೆ ಮಾಡೋದು ಅಂದರೆ, ಸೊ ನೋಡಿ, ನಮ್ಮ ಮಧ್ಯದ ಬೆರಳು ಹಾಗೆ ಈ ಒಂದು ಉಂಗುರದ ಬೆರಳು ಎರಡನ್ನೂ ಈ ಒಂದು ಅಗ್ನಿ ತತ್ವದ ಹೆಬ್ಬೆರಳಿನಿಂದ ಈ ರೀತಿಯಾಗಿ ಇಟ್ಕೊಬೇಕು. ಇದನ್ನು ಜಿಂಕೆ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಈ ರೀತಿಯಾಗಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಸೊ ಮೂಲವ್ಯಾಧಿ ಸಮಸ್ಯೆಗೂ ಸಹ ಈ ಒಂದು ಅಪಾನ ಮುದ್ರೆ ಸಹಾಯಕಾರಿಯಾಗಿದೆ. ಸೊ ಅದರಲ್ಲೂ ಪೀರಿಯಡ್ಸ್ ಒಳಗಾದಂಥ ಮಕ್ಕಳಿಗೆ ಈ ಅಪಾನ ಮುದ್ರೆ ಅನ್ನೋದು ತುಂಬಾ ಸಹಾಯಕಾರಿಯಾಗಿದೆ ಅಂತ ನಾವು ತಿಳಿಬಹುದಾಗಿದೆ. ಸೊ ಇದರ ಜೊತೆಗೆ ಶಕ್ತಿ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ಶಕ್ತಿ ಮುದ್ರೆಯಿಂದ ಏನಪ್ಪ ಯೂಸು ಅಂತಂದರೆ ನೋಡಿ, ಹೆಣ್ಮಕ್ಳಿಗೆ ಹೆಚ್ಚಿನದಾಗಿ ಈ ಒಂದು ಸೊಂಟದ ಭಾಗಕ್ಕಾಗಿರ್ಬೋದು, ಯೂಟ್ರಸ್ಗಾಗಿರ್ಬೋದು, ಸೊ ಅಂದರೆ ಸಮಾನ ವಾಯುವಿನಿಂದ ಅಪಾನ ವಾಯುವಿನ ಮಧ್ಯದಲ್ಲಿ ಶಕ್ತಿಯನ್ನು ನೀಡುವಂಥದ್ದು ಈ ಒಂದು ಶಕ್ತಿ ಮುದ್ರೆ ಆಗಿದೆ. ಸೊ ಹಾಗಾಗಿ ಈ ಶಕ್ತಿ ಮುದ್ರೆ ಮಾಡೋದ್ರಿಂದ ಪೀರಿಯಡ್ಸ್ ಪ್ರಾಬ್ಲಮಿಂದ ಆಚೆ ಬರ್ಬೋದು. ಸೊ ಶಕ್ತಿ ಮುದ್ರೆ ಹೇಗಪ್ಪ ಮಾಡೋದು ಸೊ ಅನ್ನೋದಾದರೆ, ಸೊ ಮೊದಲಿಗೆ ನೋಡಿ, ನಿಮ್ಮ ಹೆಬ್ಬೆರಳನ್ನ ಸೊ ಈ ರೀತಿಯಾಗಿ ಮಡ್ಚ್ಕೊಳ್ಳಿ. ಸೊ ನಂತರ ನಿಮ್ಮ ಈ ಎರಡು ಬೆರಳುಗಳು ಏನಿದೆ, ಸೊ ಯಾವುದು ತೋರು ಬೆರಳು ಹಾಗೆ ಮಧ್ಯದ ಬೆರಳನ್ನು ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಇವೆರಡನ್ನು ಈ ರೀತಿಯಾಗಿ ಇಟ್ಕೊಂಡು ಸೊ ನಿಮ್ಮ ಉಂಗುರದ ಬೆರಳು ಹಾಗೆ ಕಿರು ಬೆರಳು ಈ ರೀತಿಯಾಗಿ ಸೇರಿಸ್ಬೇಕಾಗುತ್ತೆ. ಸೊ ನೋಡಿ, ಇದನ್ನ ಶಕ್ತಿ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ.
ಎರಡು ಬೆರಳುಗಳನ್ನು ಸೊ ನೀವು ಮಡಚಿ ಅದನ್ನು ಕೂಡಿಸ್ಬೇಕು. ಹಾಗೆ ಇನ್ನು ಎರಡು ಬೆರಳುಗಳನ್ನ ಎಂಗೇಜ್ ಆಗಿರಿಸಿ ಅದನ್ನು ಕೂಡಿಸ್ಬೇಕು. ನೋಡಿ, ಹೆಬ್ಬೆರಳು ಒಳಮುಖ ಆಗಿರುತ್ತೆ. ಸೊ ಇದನ್ನು ಶಕ್ತಿ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಇದರಿಂದ ನಿಮ್ಮಲ್ಲಿರುವಂಥ ಅಂದರೆ ಸೊಂಟದ ಭಾಗದ ಎಲ್ಲ ಅಂದರೆ ಏನು ನಮ್ಮ ಸ್ಪೈನ್ ಅನ್ನೋದನ್ನು ಏನು ಹೇಳ್ತೀವಿ, ಸೊ ಹಾಗೆ ಮೂಳೆಗಳು ಅಂತ ಏನು ಹೇಳ್ತೀವಿ, ಸೊಂಟದ ಎಲ್ಲ ಭಾಗಗಳು ಶಕ್ತಿವರ್ಧಕವಾಗೋದಕ್ಕೆ ಈ ಒಂದು ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಈ ರೀತಿಯಾಗಿ ಈ ಎರಡೂ ಮುದ್ರೆಗಳನ್ನು ಸೊ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಅಂದರೆ ಹೊಟ್ಟೆ ನೋವಿಂದ ಸಮಸ್ಯೆಯಿಂದ ಬಳಲ್ತಿರೋ ಹೆಣ್ಮಕ್ಳಿಗೆ ಆಚೆ ಬರೋದಕ್ಕೆ ಇದೆರಡು ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ, ಲೈಫ್ ಸ್ಟೈಲ್, ಆಹಾರ ಪದ್ಧತಿ, ಮನಸ್ಸನ್ನು ಚೆನ್ನಾಗಿ ಇಟ್ಕೊಳ್ಳಿ, ಮುದ್ರೆಗಳನ್ನು ಮಾಡಿ, ಯೋಗನ ಮಾಡಿ, ನಿಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ, ಯಾವುದೇ ಪೇಯ್ನ್ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ದಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.